ಸೊ ನಮ್ಮ ಮನೆ ಮೊನ್ನೆ ನಡೆದಿರೋಂಥ ಸತ್ಯನಾರಾಯಣ ಪೂಜೆ ತುಂಬ ವೀಡಿಯೋಸ್ ಮಾಡೋಕ್ಕಾಗಿಲ್ಲ. ಸೊ ನನ್ನ ಫ್ರೆಂಡ್ ಇವರು ಪೂಜೆಗೆ ಬಂದಾಗ ತೊಗೊಂಡಿದ್ದೆ ವೀಡಿಯೋ. ಸೊ ಕ್ಲಿಕ್ ಮಾಡಿದ್ರು. ನಾನು ಪೂಜೆ ಬೆಳಗ್ಗೆ ಮಾಡುವಾಗ ಸಿ ಸ್ಯಾರಿ ಹಾಕ್ಕೊಂಡಿದ್ದೆ, ಹೊಸ ಸ್ಯಾರಿನೇ ಹಾಕ್ಕೊಂಡಿದ್ದೆ. ಬಟ್ ಅದಾದಮೇಲೆ ಕುಂಕುಮ ಕೊಡೋಕ್ಕೆ ಮತ್ತು ಮೇಲೆಲ್ಲ ಇದು ಕೆಲಸಕ್ಕೋಸ್ಕರ ಮಾಡೋಕ್ಕೆ ಹಾಕ್ಕೊಂಡು ಸ್ಯಾರಿ ಹಾಕ್ಕೊಂಡು ಕೆಲಸ ಮಾಡೋಕ್ಕಾಗಲ್ಲ ಅಂತ ನಾನು ನಾರ್ಮಲ್ ಡ್ರೆಸ್ ಚೇಂಜ್ ಮಾಡಿಬಿಟ್ಟೆ. ಸೊ ಇದು ನೋಡಿ ನಮ್ಮನೆ ನಡೆದಂಥ ಸತ್ಯನಾರಾಯಣ ಪೂಜೆ ಮತ್ತು ನನ್ನ ಫ್ರೆಂಡು ಬಂದಿದ್ದರು ಕುಂಕುಮಕ್ಕೆ, ಆವಾಗ ತಗೊಂಡಂಥ ವೀಡಿಯೋ. ತುಂಬ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಸಾರಿ. ಸುಮಾರು ಎರಡು ಮೂರು ಎರಡು ವರ್ಷದಿಂದ ಮಾಡಬೇಕು ಮಾಡಬೇಕು ಅಂದ್ಕೊಂಡು ಆಗ್ತಾಯಿರಲಿಲ್ಲ. ಸೊ ಇದೊಂದು ನೆರವೇರಿತು, ಖುಷಿ ಅಂತೂ, ಸಮಾಧಾನ, ನೆಮ್ಮದಿ. ದೇವರೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಈ ವಿಡಿಯೋಲಿ ಕೇಳ್ಕೊಳ್ತಾ ನಾನು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ.
ಹಾಯ್, ನಮಸ್ತೆ, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದಾರೆ ಅಂದ್ಕೊಳ್ತೀನಿ. ಸುಮಾರು ದಿನಗಳಿಂದ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಬ್ಯುಸಿ ಬ್ಯುಸಿ ಆಗಿದೆ ಸ್ವಲ್ಪ ಮನೆಯಲ್ಲಿ, ಹಾಗಾಗಿ ವೀಡಿಯೋ ಮಾಡೋಕ್ಕಾಗಿರಲಿಲ್ಲ. ಮೋಕ್ಷಿತಿಗೂ ಫ್ರೈಡೇ ರಜೆ ಹಾಕಿದ್ವಿ, ಫ್ರೈಡೇ, ಸ್ಯಾಟರ್ಡೇ, ಸಂಡೇ. ಸೊ ಮೂರು ದಿನವೂ ವೀಡಿಯೋ ಮಾಡೋಕ್ಕೆ ಆಗಲಿಲ್ಲ. ಮನೇಲಿದ್ರಂತೂ ನಿಜವಾಗ್ಲೂ ವೀಡಿಯೋ ಮಾಡೋಕ್ಕಾಗಲ್ಲ. ತುಂಬ ಟಿ ವಿ ರಜಾ ಹಾಕ್ಬಿಟ್ರೆ ಟಿ ವಿನೇ ಜಾಸ್ತಿ, ಸ್ವಲ್ಪ ಪರವಾಗಿಲ್ಲ. ಇವಾಗ three o two o'clock three o'clock two fifty three o'clock ತನಕ ಸ್ಕೂಲಲ್ಲಿ ಇರಬೇಕು. ಇದ್ದಾನೆ ಪಾಪ, ಅದು ಸಪೋರ್ಟ್ ಮಾಡ್ತಾ ಇದ್ದಾನೆ. ಸೊ ಅದೊಂದು ಒಂದು ಖುಷಿ ವಿಷಯ. ಫ್ರೈಡೇ ರಜೆ ಹಾಕಿದ್ವಿ. ತುಂಬ ಎರಡು ಮೂರು ವರ್ಷದಿಂದ ನಾವು ಸತ್ಯನಾರಾಯಣ ಪೂಜೆ ಮಾಡೇ ಇರಲಿಲ್ಲ ನನ್ನ ಮನೇಲಿ. ಸೊ ಪೂಜೆ ಮಾಡಬೇಕಿತ್ತು. ಹಾಗಾಗಿ ಸಿಂಪಲ್ಲಾಗಿ ಮನೆ ನಮ್ಮ ಮನೆ ಮನೆಯವರು ಎರಡು ಮೂರು ಜನ ಗೊತ್ತಿರೋರೆಲ್ಲ ಅಷ್ಟೇ ಸರಿ ಮಾಡಿದ್ದೆ. ಚೆನ್ನಾಗಾಯಿತು, ಖುಷಿ ಆಯಿತು, ನೆಮ್ಮದಿ ಅನ್ನಿಸ್ತು. ಅದು ಲಾಸ್ಟ್ ಇಯರೇ ನಾನು ಸಂಕಲ್ಪ ಕನ್ ಮಾಡ್ಕೊಂಡಿದ್ದೆ, ನಾನು ಅದು ಮಾಡಿದ್ದು, ನಾನು ಅದರಿಂದ ಮಾಡೋ ಪೂಜೆ ಮಾಡಬೇಕು ಅಂತ. ದೇವರು ಸೊ ದೇವರಿದ್ದಾನೆ ಅನ್ನೋಕ್ಕೆ, ನಮ್ಮ ನಂಬಿಕೆ ಇದಾಗೋದನ್ನಕ್ಕೆ ಸಾಕ್ಷಿ. ನಾನು ಈ ಸಲ ನಮ್ಮದೇ ಅರ್ನಿಂಗ್ಸಲ್ಲಿ ನಾನು ಪೂಜೆ ಮಾಡಿದೆ, ತುಂಬ ಖುಷಿ ಆಯಿತು. ಆ ದೇವರು ಅದಕ್ಕೆ ಏನು ಆ ದೇವ್ರ ದಯದಿಂದ ಅವ್ರು ಹಂಗೆ ಹೆಂಗಾಯಿತು ಅದು ಹಾಗೆ ಅಂದ್ಕೊಂಡಿದ್ದು ಆಯಿತು. ಖುಷಿ ಅನ್ನಿಸ್ತದೆ. ನಾವು ಈ ಥರ ಎಲ್ಲ ನಮ್ಮ ಅರ್ನಿಂಗ್ಸಲ್ಲಿ ನಾವು ಇದು ಮಾಡುವಾಗ ಎಷ್ಟು ಖುಷಿ ಆಗುತ್ತೆ. ತುಂಬ ಲಾಂಗ್ ಲಾಂಗ್ ಏನೋ ವರ್ಷಗಳಿಂದ ನಾನು ಫುಲ್ ಕಂಪ್ಲೀಟಾಗಿ ವರ್ಕ್ ಮಾಡೋದಾಗಲಿ ಅರ್ನಿಂಗ್ಸ್ ಮಾಡೋದಾಗಲಿ ಇರ್ತಾ ಇರಲಿಲ್ಲ. ನನಗೆ ಆ ಥರ ಇದ್ದ ಅಭ್ಯಾಸನೂ ಇರಲಿಲ್ಲ. ಬಟ್ ಅಭ್ಯಾಸ ಆಗಿ ಅದಕ್ಕೆ ಅಡ್ಜಸ್ಟ್ ಆಗಿಬಿಟ್ಟಿದೆ, ಅಡ್ಜಸ್ಟ್ ಆಗಿಬಿಟ್ಟಿದ್ದೀನಿ ಕೂಡ. ಸೊ ಹಾಗಾಗಿ ಬ್ಯಾಂಗ್ಳೂರಲ್ಲಿ ಇಬ್ಬರು ಇಬ್ಬರು ವರ್ಕ್ ಮಾಡಿದ್ರೇ, ಎಸ್ಪೆಷಲಿ ಓನ್ ಹೌಸ್ ಇಲ್ಲದೆ ಇರೋರಿಗೆ, ಲೋನ್ ಇರೋರಿಗೆ ಇಬ್ಬರು ವರ್ಕ್ ಮಾಡಿದ್ರೆ ತುಂಬ ಹೆಲ್ಪು, ಗಂಡ ಹೆಂಡ್ತಿ. ಇಲ್ಲಾಂದರೆ ಸ್ವಲ್ಪ ಕಾಂಪ್ರಮೈಸ್ ಆಗಬೇಕು, ಆಮೇಲೆ ಫಿನಾನ್ಷಿಯಲ್ ಟೈಟ್ನೆಸ್ ಇರುತ್ತೆ, ಅದು ಮುಂದೆ ಏನು ಪ್ರಾಬ್ಲಮ್ ಆಗುತ್ತೆ, ಆ ಥರ ನಾವು ಫೇಸ್ ಮಾಡಿದ್ದೀನಿ. ಅದೆಲ್ಲ ನಿಮಗೆ ಹೇಳ್ತಾನೆ ಇರ್ತೀನಿ ಪ್ರತಿಯೊಂದು ವೀಡಿಯೋದಲ್ಲೂ. ಸೊ ಬೆಟರ್ ಇಬ್ಬರು ವರ್ಕ್ ಮಾಡೋದು, ಯಾಕಂದರೆ ಮನೆ ಪರಿಸ್ಥಿತಿಲೇ ಹೇಗಿರುತ್ತೆ ಹಾಗೆ ನೋಡಿಕೊಂಡು ಅಡ್ಜಸ್ಟ್ ಮಾಡ್ಕೊಳ್ಬೇಕಾಗುತ್ತೆ. ಸೊ ನಮ್ಮ ಮನೇಲಿ ನನ್ನ ತಾಯಿ ಬೆಡ್ ಪೇಷಂಟು, ಬೆಡ್ ರಿಡನ್ ಆಗಿದ್ರೆ ಅವರು ಬಂದು ನಮಗೆ ಮೋಕ್ಷಿ ಜೊತೆ ಇರೋಕ್ಕಾಗ್ತಿರಲಿಲ್ಲ. ಸೊ ನಮ್ಮ ಅತ್ತೆನೂ ಇಲ್ಲ, ಹಾಗಾಗಿ ಅವರಿದ್ರೂ ನಮ್ಮ ಅತ್ತೆ ಇದ್ರೂ ನೋಡ್ಕೊಳಕ್ಕಾಗ್ತಾಯಿರಲಿಲ್ಲ ಮಕ್ಕಳನ್ನೆಲ್ಲ. ಸೊ ಹಂಗಾಗಿ ನಾನು ಮನೇಲೇ ಇರಬೇಕಾಗ್ತಿತ್ತು. ಮ ವರ್ಕ್ ಮಾಡಬೇಕು ಅನ್ನೋದಿದ್ರೂ ಮಧ್ಯದಲ್ಲಿ ಮಧ್ಯದಲ್ಲಿ ಸ್ವಲ್ಪ ಹಾಗೂ ಈಗ ಯೂಟ್ಯೂಬ್ ಅದು ಇದು ಸ್ವಲ್ಪ ಎಂಗೇಜ್ ಆಗ್ತಾಯಿದ್ದೆ.
ಗೊತ್ತಿಲ್ಲ ಮುಂದೆ ಎಲ್ಲಿ ಹೋಗುತ್ತೇನೋ ಗೊತ್ತಿಲ್ಲ. There is no ending for learning and earning ಅಂತ ಲೈಫ್. ಈಗ ಸ್ವಲ್ಪ ಟೈಮ್ ಸಿಕ್ಕಿದೆ ನನಗೆ, ನೋಡೋಣ ಇಲ್ಲಿ ಎಷ್ಟು ಎಷ್ಟೆಷ್ಟಾಗುತ್ತೆ ಎಷ್ಟು ಕಲಿಯೋಕ್ಕೆ ನಾನು ಟೈಮ್ ಯುಟಿಲೈಸ್ ಮಾಡ್ಕೊಳ್ಳೋಕ್ಕೆ ಪ್ರಾಕ್ಟೀಸ್ ಮಾ ಹೋಗ್ತಾ ಇರ್ತೀನಿ. ಅದ್ರ ಜೊತೆಗೆ ಹೆಲ್ತನ್ನು ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಬೇಕಾಗುತ್ತೆ. ಎಸ್ಪೆಷಲಿ ಎಬೋ ಫಾರ್ಟಿ ಇರೋರು ಹೆಲ್ತ್ ಕ ಹೆಲ್ತ್ ಬಗ್ಗೆ ತುಂಬಾ ಕೇರ್ ತೊಗೊಳ್ಬೇಕಿತ್ತು. ಸ್ಟ್ರೆಸ್ ಇದ್ದಂತೂ ಸ್ಟ್ರೆಸ್ಸೇ main culprit, stress and sugar ಅಂತೀವಲ್ಲ ಹಂಗೆ ಡಬಲ್ ಎಸ್ ವರ್ಡ್ಸು. ನಿನ್ನೆ ಮೊನ್ನೆ ಮೂರು ದಿನದ ನಾನು ಸ್ವಲ್ಪ ಬ್ಯುಸಿ ಇದ್ದೆ ಸತ್ಯನಾರಾಯಣ ಪೂಜೆಗೆ. ಅಲ್ಲಿಂದ ಎರಡು ದಿನ ಪ್ರಿಪ್ರೇಷನ್ಗೆ ಬೇಕಾಗಿತ್ತು, ಎರಡು ಮೂರು ದಿನ. ಅದಾದಮೇಲೆ ಫ್ರೈಡೇ ಕೆಲಸ ಅಂದ್ಕೊಂಡ್ವಿ. ಅವ್ರ ಆಚಾರ್ಯ ಹೇಳಿದ್ರು ಬೇಡ ಇಲ್ಲೇ ಇಟ್ಲಿ ಬಿಡಿ ಮನೇಲಿ ಅಂತ ಅಂತ ಅಂದರು. ಸೊ ಮನೆಯಲ್ಲೇ ಇಟ್ಕೊಂಡ್ವಿ ಅವನ್ನ. ಸೊ ಫ್ರೈಡೇ ಫುಲ್ ಅಡ್ವಾಂಟೇಜ್. ನನಗೆ ಯಾವಾಗ ಫೆಸ್ಟಿವಲ್ ಇರುತ್ತೆ, ಮೋಕ್ಷಿತಿಗೆ ಫುಲ್ ಹಬ್ಬ. ನಮ್ಗೆ ಯಾವಾಗ ಹಬ್ಬ, ಮೋಕ್ಷಿತಿಗೆ ಹಬ್ಬ. ಯಾಕಂದರೆ ಅಮ್ಮ ಬ್ಯುಸಿ ಇರ್ತಲ್ಲ ಆ ಕೆಲಸ ಎಲ್ಲ ಪ್ರಿಪೇರಲ್ಲಿ ಮೊಬೈಲ್ ಕೊಟ್ಬಿಡ್ತಾಳೆ, ಎಲ್ಲ ಇರಿಟೇಟ್ ಮಾಡ್ತಾನೆ ಮಾಡ್ತಾನೆ ಅಂತ ಹೇಳ್ಬಿಟ್ಟು ಮೊಬೈಲ್ ಕೊಡು ಮೊಬೈಲ್ ಕೊಟ್ಬಿಡ್ತಾಳೆ, ಜಂಕ್ ಫುಡ್ ಕೊಡ್ತಾಳೆ, ಎಲ್ಲ ಹಬ್ಬ. ಫುಲ್ ಟಿ ವಿ ನೋಡಿದ್ದಾನೆ ಅವತ್ತು, ಮೊಬೈಲ್ ನೋಡಿದ್ದಾನೆ. Friday junk food ice cream ತಿಂದು ಕೊಟ್ಟರೇ ಏನೋ ಸತ್ಯನಾರಾಯಣ ಪೂಜೆ ಪ್ರಸಾದ ತಿಂತೀನಿ ಅಂದ. ಸೊ ನಾವೇನು ಮಾಡಬೇಕು, ಕೊಡಲೇಬೇಕು, ತಿನ್ನಲೇಬೇಕು ಅನ್ನೋದು ಇರುತ್ತಾ? ಸರಿ ಐಸ್ ಕ್ರೀಮ್ ಕೊಡ್ತೀವಿ ತಿನ್ನು ಪ್ರಸಾದದಲ್ಲಿ, ದೊಡ್ಡ ಐಸ್ ಕ್ರೀಮ್ ಬೇಕಂತ. ನಾನು ಐಸ್ ಕ್ರೀಮ್ ಕೊಡುವಾಗ ಯಾವಾಗಲೂ ಚಿಕ್ಕ ಚಿಕ್ಕದೇ ಕೊಟ್ಟು ಕೊಟ್ಟು ತಿನ್ನಬೇಕು, ತಿಂದಂಗಿರ್ಬೇಕು ಮಾಡ್ತಾಯಿದ್ದೆ. ಸೊ ಇಲ್ಲ ನಾನು ದೊಡ್ಡದು ಐಸ್ ಕ್ರೀಮ್ ಬೇಕಂದ, ದೊಡ್ಡದು ಐಸ್ ಕ್ರೀಮ್ ತಿಂದ, ಆಮೇಲೆ ಪ್ರಸಾದ ತಿಂದ. ಸಂಜೆ ಮತ್ತೆ ಸ್ನ್ಯಾಕ್ ನಂಗೆ ಚಿಪ್ಸ್ ಬೇಕಂದ, ಅವ್ರ ತಾತ ಇದ್ರಲ್ಲ, ನಮ್ಮ ತಂದೆ ಬಂದಿದ್ದರು. ಸೊ ಚಿಪ್ಸ್ ತಿಂದ. ಅದಾದಮೇಲೆ ಹೀಗೆ ಆಯಿತು. ನಿನ್ನೆ ಮೊನ್ನೆ ಜಂಕು, ರಾತ್ರಿ ಎಲ್ಲ ಕಿರಿಕ್ ಮಾಡ್ದ, ಟಿ ವಿ ನೋಡ್ತಿದ್ದ, ಫುಲ್ ಇನ್ವಾಲ್ವಾಗಿ ಅದೇ ಥರ ಡ್ಯಾನ್ಸ್ ಮಾಡ್ತಾನೆ, ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾನೆ ಮೋಕ್ಷಿತು. ಪಾಪ ಅದೇ ಕಲ್ತ್ಕೊಳ್ಳೋ ಸೆಲ್ಫ್ ಲರ್ನರ್ ಅವನು. ಅವನ ಬಗ್ಗೆನೇ ಮಾತಾಡಬೇಕಿತ್ತು, ಯಾಕಂದರೆ ತುಂಬ ಇವತ್ತು ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದೀನಿ ನಾನು ನನಗೆ. ತುಂಬ ಏನು ಸಪೋರ್ಟಿವ್ ಬಾಯ್. ಅವನಿಗೆ ಅಷ್ಟು ಇರಿಟೇಷನ್ ಇದ್ದರೆ ಸ್ಕಿನ್ನಲ್ಲೆಲ್ಲ ತುಂಬ ಸಪೋರ್ಟ್ ಮಾಡ್ತಾನೆ. ರಾತ್ರಿ ಎಲ್ಲ ತುಂಬ ಕಿರಿಕ್ ಮಾಡ್ದ, ಯಾಕಂದರೆ ಫುಲ್ ಜಂಕ್ ಫುಡ್ ನಿದ್ದೆ ಮಾಡಿದ್ದ, ಫುಲ್ ಟಿ ವಿ ನೋಡಿದ, ಹಂಗಾಗಿ ಸೊ ಸ್ಕೂಲ್ಗೆ ಹೋಗಿದ್ದಾನೆ ಇವತ್ತು. ಅವನು ಹೇಳ್ತಿದ್ದ ಏನು ಅಮ್ಮ ತುಂಬ ಟಿ ವಿ ಯೂಟ್ಯೂಬ್ನ ಸ ಮನ್ಸಿಗೆ ತೊಗೊಂಡ್ಬಿಟ್ಟಿದ್ದಾನೆ ಅನ್ಸುತ್ತೆ ಅಮ್ಮ, ನಮ್ಗೆ ಸಬ್ಸ್ಕ್ರೈಬರ್ ಬೇಕಮ್ಮ, ಒಂದು ಮಿಲಿಯನ್ ಸಬ್ ಈಗ ಹಾಗೆಲ್ಲ ಮಾತಾಡ್ತಾ ಅವ್ನಿಗೆ ಗೊತ್ತಿಲ್ಲ ಅವನಿಗೆ ಪಾಪ. ನಾನು ಹೇಳ್ದೆ ಅದೆಲ್ಲ ಟೈಮ್ ವೇಸ್ಟ್ ಮಾಡಬಾರ್ದು ಪುಟ್ಟ, ನಾನು ನಾನು ನೋಡ್ಕೊಳ್ತೀನಿ, ನೀನು ಆದರೆ ಆಗಲಿ ಹೋದರೆ ಹೋಗಲಿ, ನಾವು ಮಾಡ್ತಾಯಿರ್ಬೇಕು ಅಂತಂದೆ. ಓ ಹಂಗಮ್ಮ, ಆಯಿತು ಮಮ್ಮ ಅಂತಂದ. ಆಮೇಲೆ ನನ್ನ ಟ್ರೋಫೀಸ್ ಎಲ್ಲ ತೊಗೋಬೇಕಮ್ಮ, ಸಬ್ಸ್ಕ್ರೈಬರ್ಸ್ ಆಗಬೇಕಮ್ಮ, ಇಷ್ಟು ಕೆಲಸ ಇದೆ, ನಾನು ಸ್ಕೂಲ್ಗೆ ಹೋಗ್ಬೇಕಮ್ಮ ಅಂತ ಎಷ್ಟೊಂದು ಮಾತಾಡ್ತಿತ್ತು ಪಾಪ. ನಾನು ಅವ್ನು ಮಾತಾಡುವಾಗ ಯಾವಾಗಲೂ ಕ್ಯಾಮ್ರಾ ಇಟ್ಕೊಂಡಿರೋಕ್ಕಾಗಲ್ಲ ಬೇಕು. ಆಮೇಲೆ ಅದು ಅವ್ನು ಮಾತಾಡಿದ್ದ ಮತ್ತೆ ರಿಪೀಟ್ ಮಾಡ್ಸೋಕ್ಕೆ ಚೆನ್ನಾಗಲ್ಲ, ಅದು ನ್ಯಾಚುರಲಾಗಿ ಬರೋಲ್ಲ ಅಂತ. ಸೊ ನಾನೇನು ಮಾಡ್ತೀನಿ, ಹೌದಾ ಅದು ನೀನೇ ಹೇಳಿರ್ತೇನೆ, ಅದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇರ್ತೀನಿ ಅಷ್ಟೇ. ಹಂಗೆ ಹೇಳ್ದ, ಸರಿ ಪಾಪ ನೀನು ಟ್ರೋಫೀಸ್ ತೊಗೊಳ್ದೆ. ಅವ್ನು ಫಿಸಿಕಲಿ ಎಷ್ಟು ಎಲ್ ಕೆ ಜಿ ನರ್ಸರಿಲಿ ಆರಾಮಾಗಿ ಒಂದು ಸಲ ಇದ್ದ, ಪಾರ್ಟಿಸಿಪೇಟ್ ಮಾಡಿದ್ದ ಅಷ್ಟೇ. L K G U K G ಯಾವುದೂ ಆಗಿಲ್ಲ. ಸೊ ನಾನು ಹೇಳ್ದೆ ಸ್ಪೋರ್ಟ್ಸ್ಗೆಲ್ಲ ಜಾಸ್ತಿ ಹಾರ್ಡ್ ಸ್ಪೋರ್ಟ್ಸ್ ಅವ್ನಿಗಾಗಲ್ಲ, ಟ್ರೋಫೀಸ್ ಏನು ಬೇಕಾಗಿಲ್ಲ ಪುಟ್ಟ, ಜಸ್ಟ್ ಇದಾದರೂ ಸಾಕು ಅಂತ. ನಾನು ಅಬಾಕಸಲ್ಲಿ ಒಂದು ನಂಬರ್ಸಲ್ಲಿ ಸ್ವಲ್ಪ ಇಂಟ್ರೆಸ್ಟ್ ಇದೆ ಅವನಿಗೆ. ಸೊ ಅದ್ರಲ್ಲಿ ಒಂದು ಸ್ವಲ್ಪದಲ್ಲಿ ಮಿಸ್ ಆಯಿತು ಅವ್ನು ಇಂಟರ್ ಸ್ಕೂಲ್ ಕಾಂಪಿಟೇಷನಲ್ಲಿ ಅವನಿಗೆ ಒಂದು ಟ್ರೋಫಿ ಸ್ವಲ್ಪ ಮಿಸ್ ಆಯಿತು. ಯಾಕಂದರೆ ಅವಾಗ ಸ್ಕಿನ್ ಇರಿಟೇಷನ್ ತುಂಬ ಇತ್ತು. ಆಫ್ಲೈನ್ ಹೇಳ್ಕೊಟ್ಟಿದ್ದೆ ನಾನು ಅವನಿಗೆ, ಬಟ್ ಆನ್ಲೈನಲ್ಲಿ ನನಗೆ ಅವನಿಗೆ ಜಾಸ್ತಿ ಪ್ರಾಕ್ಟೀಸ್ ಮಾಡಿರಲಿಲ್ಲ. ಸೊ ಫಸ್ಟ್ ರೌಂಡಲ್ಲಿ ಸೆಲೆಕ್ಟ್ ಆಗಿದ್ದಾನೆ, ಏನೋ ಬರೀ ಅದು ಆಫ್ಲೈನಲ್ಲಿ. ಸೆಕೆಂಡ್ ಲೈನ ಸೆಕೆಂಡ್ ಇದರಲ್ಲಿ ಸೆಕೆಂಡ್ ರೌಂಡಲ್ಲಿ ಆನ್ಲೈನು ಮಾಡಿದ್ದಾನೆ. ಮತ್ತು ಅಷ್ಟು ಫಸ್ಟಾಗಿ ಮಾಡೋಕ್ಕಾಗಿಲ್ಲ ಅನ್ಸುತ್ತೆ. ನಾನು ತ್ರೀ ಮಿಸ್ಟೇಕ್ಸ್ ಮಾಡಿದೆ ಅಮ್ಮ ಅಂತಿದ್ದ. ಮನೇಲಿ ನಾಳೆ ಹೋಗುವಾಗ ಅಷ್ಟೇ ಹಿಂದಿನ ದಿನ ಆನ್ಲೈನ್ ಮಾಡಿ ಪ್ರಾಕ್ಟೀಸ್ ಮಾಡಿಸಿದೆ. ಯಾಕಂದರೆ ಎಂಟ್ರಿ ಹೆಂಗೆ ಮಾಡೋದು, ಹೆಂಗೆ ಎಂಟ್ರಿ ಹೆಂಗೆ ಕೊಡ್ಬೇಕಂತ ಹೇಳ್ಕೊಳ್ಳೋಕ್ಕೋಸ್ಕರ ಅಂತ. ತುಂಬ ಇರಿಟೇಷನ್ ಇತ್ತು. ಮಧ್ಯದಲ್ಲೇ ಬಂದುಬಿಟ್ಟ ಅವನು, ಆಗಲಿಲ್ಲ ಅಂತ ಹೇಳ್ಬಿಟ್ಟು. ಬಟ್ ಮುಗಿಸಿದ್ನಂತೆ. ನಾನು ತ್ರೀ ಮಿಸ್ಟೇಕ್ಸ್ ಮಾಡಿದ್ದೆ ಅಮ್ಮ ಅಂದ. ಆಯಿತು ಬಿಡಪ್ಪ ಅಂತಂದೆ. ಸೊ ಸೊ ಮಕ್ಕಳ ಮನಸ್ಸು ಎಷ್ಟು ಸೂಕ್ಷ್ಮ ಇರುತ್ತೆ ಅನಿಸುತ್ತೆ. ಈಗ ಅವನಿಗೆ ಟ್ರೋಫಿ ತೊಗೋಬೇಕಂತ ಅಂತ ಅಂತ ಹೇಳ್ತಾನೆ. ಅದು ಆ ಸ್ಪೋರ್ಟ್ಸಲ್ಲಾಗಿರ್ಬೋದು, ಬೇರೆ ಯಾವುದ್ರಲ್ಲಾಗಿರ್ಬೋದು. ನಮಗೆ ನಾವು ನಮ್ಮ ಮನಸ್ಸಲ್ಲಿ ನೀವು ತೊಗೊಳ್ಳೇಬೇಕಂತ ಏನಿಲ್ಲ, ಅದೇ ಅವ್ನ ಮನ್ಸಿಗೆ ಬಂದುಬಿಟ್ಟಿದ್ದು. ಮಾತಾಡ್ತಾನೋ ಏನೋ, ಯಾರ ಜೊತೆ ಎಲ್ಲರೂ ಮಾತಾಡೋಕೆ ಹೇಳ್ತಾನೆ. ಸೊ ಇಲ್ಲಿ ಏನು ಹೇಳ್ತೀನಂದರೆ, health is also very important. ನೀವೇನಾದರೂ ಅಚೀವ್ ಮಾಡಬೇಕಂತಂದರೆ ನಿಮ್ಮ ಮಕ್ಕಳಾಗಲಿ ನೀವಾಗಲಿ ಏನೇನು ಮಾಡಬೇಕಂದ್ರೂ ಹೆಲ್ತು ತುಂಬ ಇಂಪಾರ್ಟೆಂಟು. ಮಕ್ಕಳು ಹೆಲ್ತನ್ನು ಮೇಂಟೈನ್ ಮಾಡಬೇಕಾಗುತ್ತೆ, ಮತ್ತು ನಮ್ಮ ಹೆಲ್ತ್ ಕೂಡ. ಇದು ನಾನು ನಾನು ಯಾವಾಗಲೂ ನೋಡ್ಕೊಂಡು ಬಂದಿದ್ದೀನಿ. ಸೊ ಅಂದರೆ ತುಂಬ ಬೇಜಾರಾಗ್ತಾಯಿತ್ತು ಟ್ರೋಫೀಸ್ ಬೇಕಂದಾನೆ. ಯಾಕಂದರೆ ಹೆಲ್ತ್ ಇದ್ರೇ ಏನಾದರೂ ಅಚೀವ್ ಮಾಡೋಕ್ಕಾಗೋದು, ಇಲ್ಲಾಂದರೆ ಕಷ್ಟ ಸಾಧ್ಯ ಅಂತ ನನಗೆ ಅನ್ ಅನ್ ಅನುಭವ ಯಾವಾಗಲೂ ಅಷ್ಟೇ. ಸೊ ಅವನಿಗಿಲ್ಲ ಅದು ಇಂಪ್ರೂವ್ ಆಗುತ್ತೆ ಏಜ್ ಆಗ್ತಾ ಆಗ್ತಾ ಎಕ್ಸೈಮ. ಸೊ ತುಂಬ ಎರಡು ಸುಮಾರು ಮಕ್ಳಿಗೆ ನೋಡಿ, ಫಸ್ಟ್ ನನಗೆ ಹೊಸದು ಅವನಿಗೆ ಹ್ಯಾಂಡಲ್ ಮಾಡೋಕ್ಕಾಗ್ತಾ ಇರಲಿಲ್ಲ, ಭಯ ಆಗ್ತಿತ್ತು. ಆಮೇಲೆ ಅಗ್ರೆಸಿವ್ ಆಗಿ ಇದಾಗ್ತಿತ್ತು. ಫುಡ್ ಲೈಫ್ ಸ್ಟೈಲು ತುಂಬ ಇಂಪಾರ್ಟೆಂಟ್ ಅದು ಅವನಿಗೆ. ಹೆರಿಡಿಟ್ರಿ ಕೂಡ ನನಗೂ ಇತ್ತು ನೋಡಿ, ನನಗೂ ಬಂದಿದೆ ಇವಾಗ ಮತ್ತೆ ಇಷ್ಟೊಂಥರ ಬರ್ತಾಯಿದೆ ಸ್ಕಿನ್. ಬ್ಯಾಂಗ್ಳೂರ್ ಬಂದಮೇಲೆ ಈ ಥರ ಬಂದಿತ್ತು ಸ್ಕಿನ್ ಇಶ್ಯೂ. ಬಟ್ ಫಸ್ಟು ಚಿಕ್ಕ ಹುಡುಗಿದಾಗ ಒಂದು ಸ್ವಲ್ಪ ಇತ್ತು ಅದೇ ಥರ ಮೋಕ್ಷಿದೆ ಅವ್ರ ತಂದೆಗೂ. ಸೊ ಸ್ಟ್ರಾಂಗ್ ಆಗಿತ್ತು. ಅಶ್ ಅಷ್ಟೇ. ನಾನು ಏನು ಡೈಲಿ ಏನೇನು ಆಗ್ತಾ ಇರ್ತದೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇರ್ತೀನಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. Take care of your health and your kids. ನಿಮ್ಮ ಮಕ್ಕಳದು, ನಿಮ್ಮದು, ತ ಇಬ್ಬರದು ಹೆಲ್ತ್ ಇಂಪಾರ್ಟೆಂಟ್ ಏನಾದರೂ ಚ ಅಚೀವ್ ಮಾಡಬೇಕಂತ ಅಂದ್ರಂತ. ತುಂಬ ತಾಳ್ಮೆ ಬೇಕಾಗುತ್ತೆ, ಪೇಷನ್ಸ್ ಬೇಕಾಗುತ್ತೆ. ಮಕ್ಕಳಲ್ಲಿ ಎಸ್ಪೆಷಲಿ ನಾವು ಎಷ್ಟೇ ಮೇಂಟೈನ್ ಮಾಡಿದ್ರು ಜಂಕ್ ಫುಡ್ ಅಂತೂ ಮೇಂಟೈನ್ ಮಾಡೋಕ್ಕೆ ಸಾಧ್ಯನೇ. ಅದು ಒಂದೊಂದು ಸ್ವಲ್ಪ ಕೊಡಬೇಕಾಗುತ್ತೆ. ನಿನ್ನೆ ಹೊರಗಡೆ ಏನು ಕೊಡಬಾರ್ದು ಅಂತ ಸಂಡಿಗೆ ಫ್ರೈ ಮಾಡ್ದೆ. ಫ್ರೈ ಫುಡ್ ಫ್ರೈಡ್ ಮಾಡಿರೋದು ಆಯಿಲೆಲ್ಲ ಆಗಲ್ಲ ಅವನಿಗೆ. ರಾತ್ರಿ ಎಲ್ಲ ನಿದ್ದೆ ಮಾಡಿಲ್ಲ, ಬಟ್ ಎದ್ದು ಸ್ಕೂಲ್ಗೆ ಹೋಗಿದ್ದಾನೆ. ಅದು ತುಂಬ ಮೆಚೂರಾಗಿ ಬಿಹೇವ್ ಮಾಡ್ತಾನೆ ಮೋಕ್ಷಿತು. So we are lucky to have no ಮೋಕ್ಷಿತ್ ಅಂತ ನನಗೆ ಹೇಳ್ಬೋದು. ಎಲ್ಲರೂ ಅವರ ಲಕ್ಕಿನೇ ಇರ್ತಾರೆ ಅವ್ರ ಮಕ್ಕಳು, ಬಟ್ ನಮ್ಗೆ ಅನಿಸುತ್ತೆ. ನಾನು ಅದನ್ನು ಮೋಕ್ಷಿತ್ಗೆ ಹೇಳ್ತಿರ್ತಾನೆ, you are god gift ಅಂದರೆ. ಹೌದಮ್ಮಮ್ಮ, ನಾನು ಬೈದಾಗೆಲ್ಲ ಮಮ್ಮ ಗಿಫ್ಟ್ಗೆ ಯಾರಾದರೂ ಬೈತಾರ ಮಮ್ಮ, ನಾನು ನಿನ್ನ ಗಿಫ್ಟ್ ಅಲ್ಲ ಮಮ್ಮ, ಮತ್ತು ಬೈತಿರಲ್ಲ ಮಮ್ಮ ಅಂತ ಹೇಳ್ತಾನೆ. ಸೊ ಮಕ್ಕಳಷ್ಟು ಸೂಕ್ಷ್ಮತೆ ಸೂಕ್ಷ್ಮವಾಗಿರ್ತಾರೆ. ಅವ್ರ ಜೊತೆ ಬೇರೆ ಸ್ಟ್ರೆಸ್ ಎಲ್ಲ ಮಾಡ್ಕೊಂಡು ಬೇರೆದೆಲ್ಲ ಹಾಕಿದ್ರು ತುಂಬ ದೊಡ್ಡ ತಪ್ಪು ಅನಿಸುತ್ತೆ. ಎಸ್ಪೆಷಲಿ ನಾನು ಹಾಕಲ್ಲ, ಇಚ್ಚಿಂಗ್ ಮಾಡುವಾಗ, ಟಿ ವಿ ನೋಡುವಾಗ ಅಷ್ಟೇ. ಇವೆರಡು ವಿಷಯಕ್ಕೆ ಅವನಿಗೆ ಸಿವಿಯರ್ ನೈಟ್ ಸಿವಿಯರ್ ಇಚ್ಚಿಂಗ್ ಮಾಡುವಾಗ ಮಾತ್ರ ಸ ಬೇರೆ ಬೇರೆ ಏನೇನೋ ನೆನೆಸ್ಕೊಂಡು ಇಚ್ಚಿಂಗ್ ಮಾಡ್ತಿರ್ತಾನೆ. ಟಿ ವಿ ಬೇಕು ಅಂದ್ಕೊಂಡು ಏನಾದರೂ ಕೊಡಲಿಲ್ಲ ಅಂದರೆ ಇಚ್ಚಿಂಗ್ ಸ್ಟಾರ್ಟ್ ಮಾಡ್ತೀನಿ ಅನ್ನೋ ಥರ ಒಂದಿರುತ್ತೆ. ಹಂಗಾಗಿ ನಾನು ಅವನ್ನ ಬೈತಿರ್ತೀನಿ ಹೊರತು ನಾವತ್ತು ನಾನು ಬೈಯೋದೇ ಇಲ್ಲ. ಬ ಬೈತೀನಿ, ಸೀರಿಯಸ್ಸಾಗಿ ಇದು ಮಾಡಿರೋದಿಲ್ಲ ಟಿ ವಿಗೆ ಅದಕ್ಕೆ. ಸೊ ಅಷ್ಟೊಂದು ನಾವು ನಾನು ಸ್ವಲ್ಪ ತಾಳ್ಮೆ ತಗೊಂಡು ಕಳ್ಕೊಂಬಿಡ್ತೀವಿ ಅಷ್ಟೇ. ಇವತ್ತಿನ ವೀಡಿಯೋನ ನಿಮಗೆ ಶೇರ್ ಮಾಡಬೇಕಾಗಿತ್ತು. ನಾನು ಇವತ್ತಿಂದ ಮೊನ್ನೆ ಆಗಿದ್ದು ತುಂಬ ಬ್ಯುಸಿ, ಪೂಜೆ ಮಾಡುವಾಗ ಯಾರೂ ಸಪೋರ್ಟ್ ಇಲ್ಲದಾಗ, ಜನ ಇಲ್ಲದಾಗ ನಾವೇನು ಮಾಡೋಕ್ಕಾಗಲ್ಲ. ತುಂಬ ಬೇಗ ಮಾಡಬೇಕು. ಸ್ಕೂಲ್ ಕಳಿಸ್ಬೇಕು ಅಂದ್ಕೊಂಡೆ, ಇಲ್ಲಾಂದ್ರೆ ವೀಡಿಯೋ ಮಾಡ್ಕೊಳ್ತಾಯಿದ್ದೆ. ಮೋಕ್ಷಿತ ಸ್ಕೂಲ್ ಕಳಿಸ್ಬೇಕು ಅಂದ್ಕೊಂಡಿದ್ವಿ ಅವತ್ತು, ಹೋಲ್ ಡೇ ಟಿ ವಿ ನೋಡ್ಬಿಡ್ತಾನೆ ಅಂತ, ಅದಾಗಲಿಲ್ಲ. ಸೊ ಹಾಗೆ ಒಂದೇ ಒಂದು ಪಿಕ್ಚರ್ ಹಾಕಿರ್ತೀನಿ ಅಷ್ಟೇ ನಮ್ಮನ್ನು ನಡೆದಿತ್ತು ಸರ್ ನಾನು ಸತ್ಯನಾರಾಯಣ ಪೂಜೆನ. ಸೊ ಎಲ್ಲರೂ ಸತ್ಯನಾರಾಯಣ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ, ದೇವ್ರು ನಿಜವಾಗ್ಲೂ ಇರ್ತಾನೆ ಅಂತ ಅನ್ನೋದೊಂದು ನನಗೆ ಅವಾಗವಾಗಲೇ ಪ್ರೂಫ್ ಸಿಗ್ತಾ ಇರುತ್ತೆ. ನಾನು ಅಂದ್ಕೊಂಡಿದ್ದೆ ಲಾಸ್ಟ್ ಇಯರು ಆ ಥರ ಆಯ್ತು, ಈ ಸಲ ನಂಗೆ ಸ್ವಲ್ಪ ಸಮಾಧಾನ. ಫುಲ್ ಪರ್ಫೆಕ್ಟಾಗಿ ಮಾಡಲಿಲ್ಲ ಅಂದ್ರೂ ಎಲ್ಲೋ ಸ್ವಲ್ಪ ತಪ್ಪಾಗಿರುತ್ತೆ. ಒಂದು ಎರಡು ಮೂರು ಜನ ಖರೀದಿನೇ ಮರ್ತೋಗ್ಬಿಟ್ಟಿರ್ತೀನಿ, ಕೆಲವರು ಲೇಟಾಗಿ ಕರೆದಿರ್ತೀನಿ ಕುಂಕುಮಕ್ಕೆ. ಈ ಥರ ಸಣ್ಣ ಸಣ್ಣ ಪುಟ್ಟ ತಪ್ಪುಗಳಾಗ್ತಾ ಇರುತ್ತೆ, ಮತ್ತು ಏನೇನೋ ಪೂಜೆಲಿ ನೋಡೋವು ಆಗ್ತಾಯಿರುತ್ತೆ. ಅದನ್ನೆಲ್ಲ ನಾನು ಮುಂದಿನ ಸಲ ಸರಿ ಮಾಡ್ಕೊಳ್ತೀನಿ ಅಂತೇಳಿ ಮಾಡ್ಕೊ ಹೋಗ್ತೀನಿ ಅಂತ ಬದೇವ್ರಿ ಅಂತ ಬೇಡ್ಕೊಂಡು ಮಾಡಿದ್ದಾಯಿತು. ಅದಾದ ನೆಕ್ಸ್ಟ್ ಡೇಗಂತೂ ಸಿಕ್ಕಾಪಟ್ಟೆ ಸುಸ್ತಾಗ್ಬಿಟ್ಟಿತ್ತು. ಒಬ್ಬಳೇ ಮಾಡಿದ್ದೆ. ನನ್ನ ಹಸ್ಬೆಂಡನ್ನು ಅವತ್ತು ರಾತ್ರಿಯೂ ಇರಲಿಲ್ಲ ಅವರು. ಅಲ್ಲಿ ಆಫೀಸ್ ಅವ್ರ ಹತ್ರ ಯಾವುದೋ ಮದುವೆ ಇದೆ ಅಂತ ಹೇಳ್ಬಿಟ್ಟು ದೂರ ಹೋಗಿದ್ರು ಎಲ್ಲರೂ.